ಸಿದ್ದಣ್ಣನ ಸರ್ಕಾರದ ವಿರುದ್ಧ ಜಿಗಿದಾಡಿದ ಸಂಸದ ಜಿಗಜಿಣಗಿ, ಭೀಮಾ ತೀರದ ರೈತರಿಗೆ ಹೈರಾಣ ಮಾಡಿದ ಬಿಟ್ಟಿ ಭಾಗ್ಯ ಎಂದು ಆಕ್ರೋಶ. ಕಲಬುರಗಿ ಜಿಲ್ಲೆಗೆ ಅಂಟಿಕೊಂಡಿರುವ ವಿಜಯಪುರ ಜಿಲ್ಲೆಯ ಗಡಿಭಾಗದ ದೇವಣಗಾಂವ್ ಬ್ರಿಡ್ಜ್ ಭೇಟಿ ನೀಡಿದ ಸಂಸದ ರಮೇಶ್ ಜಿಗಜಿಣಗಿ ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ. ದೇವಣಗಾಂವ್ ಬ್ರಿಡ್ಜ್ ಮೇಲೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಂಸದರು, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದು ಇಲ್ಲದಂತಾಗಿದೆ. ಅಫಜಲಪುರ ಸಿಂದಗಿ ತಾಲೂಕಿನ ಮಧ್ಯದಲ್ಲಿರುವ ದೇವಣಗಾಂವ್ ಬ್ರಿಡ್ಜ್ ಮೇಲೆ ದಿನನಿತ್ಯ ಲಕ್ಷಾಂತರ ವಾಹನಗಳು ಸಂಚಾರ ಮಾಡುತ್ತವೆ. ಬ್ರಿಡ್ಜ್ ಮೇಲಿನ ರಸ್ತೆ ಹಾಳಾಗಿ ವರ್ಷಗಳೇ ಕಳೆದು ಹೋಗಿವೆ. ಇಲ್ಲಿನ ಕಾಂಗ್ರೆಸ್ ಶಾಸಕರು ನಿದ್ದೆಗಣ್ಣಲ್ಲಿ ಜಾಗರಣೆಗೆ ಜಾರಿದ್ದಾರೆ. ಬ್ರಿಡ್ಜ್ ಮೇಲೆ ನಡೆದುಕೊಂಡು ಹೋಗಲು ಕಷ್ಟವಾಗುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಆದರೂ ಸಿಂದಗಿ ಕ್ಷೇತ್ರದ ಕಾಂಗ್ರೆಸ್ ಶಾಸಕರು, ಅಫಜಲಪುರ ಕ್ಷೇತ್ರದ ಕಾಂಗ್ರೆಸ್ ಶಾಸಕರು ಯಾರೊಬ್ಬರೂ ರಸ್ತೆ ಮಾಡುವ ಗೋಜಿಗೆ ಹೋಗುತ್ತಿಲ್ಲ. ಪಂಚ ಗ್ಯಾರಂಟಿ ಯೋಜನೆಗಳ ಹೆಸರಿನಲ್ಲಿ ಸಾರ್ವಜನಿಕರಿಗೆ ಅನ್ಯಾಯ ಮಾಡುತ್ತಿದ್ದಾರೆ. ಯಾವುದೇ ಗ್ಯಾರಂಟಿಗಳು ಜನರಿಗೆ ತಲುಪುತ್ತಿಲ್ಲ. ವಿಜಯಪುರ ಜಿಲ್ಲೆಯ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಕುಂಠಿತವಾಗಿದೆ. ಭೀಮಾ ತೀರದ ರೈತರಿಗೆ ಚುನಾವಣೆ ಬಂದಾಗ ಸುಳ್ಳು ಭರವಸೆಗಳನ್ನು ನೀಡಿ ಶಾಸಕರಾದ ಅಶೋಕ್ ಮನಗೂಳಿ, MY Patil, Yashwantraya Gowda Patil, doctor Ajay Singh, ವಿಶೇಷವಾಗಿ ಚಿತ್ತಾಪುರ ಕ್ಷೇತ್ರದ ಶಾಸಕರಾದ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಅಭಿವೃದ್ಧಿ ಹೆಸರಿನಲ್ಲಿ ಹಣ ಕೊಳ್ಳೆ ಹೊಡೆಯುವ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಭೀಮಾ ತೀರದ ರೈತರ ಗೋಳು ಅವರ ಕಿವಿಗೆ ಬೀಳುತ್ತಿಲ್ಲ. ಕೂಡಲೇ ದೆಹಲಿ ನಾಯಕರ ಗಮನಕ್ಕೆ ತಂದು ದೇವಣಗಾಂವ್ ಬ್ರಿಡ್ಜ್ ರಸ್ತೆ ಸೇರಿದಂತೆ ಎಲ್ಲಾ ಕೆಲಸಗಳು ಮಾಡುತ್ತೇನೆ ಎಂದರು. ನಂತರ ರಾಜ್ಯ ಸರ್ಕಾರದ ವಿರುದ್ಧ ಸಮರ ಸಾರಿದ ಸಂಸದರು, ಸಿದ್ದರಾಮಯ್ಯ ಮೊದಲು ರಾಜೀನಾಮೆ ಕೊಟ್ಟು ಮನೆಗೆ ಹೋಗಬೇಕು. ಮಾನ ಮರ್ಯಾದೆ ಇಲ್ಲದ ಸರ್ಕಾರದ ಜನಪ್ರತಿನಿಧಿಗಳು ಹಣ ಕೊಳ್ಳ ಹೊಡೆಯಲು ನಿಪುಣರಾಗಿದ್ದಾರೆ ಹೊರತು ಅಭಿವೃದ್ಧಿಯ ಕಡೆ ಗಮನ ಹರಿಸುತ್ತಿಲ್ಲ. ಭೀಮಾ ತೀರದ ರೈತರ ಕಣ್ಣೀರು ಒರೆಸಲು ಆಗದ ಕಾಂಗ್ರೆಸ್ ಸರ್ಕಾರ ಕೂಡಲೇ ರಾಜೀನಾಮೆ ನೀಡಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನೋಡ್ರಿ, ನನಗೆ ಇಚ್ಛಾಶಕ್ತಿ ಬೇಕು ಮನುಷ್ಯನಿಗೆ. ನನಗೆ ಇಚ್ಛಾಶಕ್ತಿ ಅದ ಅಂತೇಳಿ 15 ವರ್ಷದಾಗ 1,40,000 ಕೋಟಿ ಬಿಜಾಪುರ ಅಭಿವೃದ್ಧಿ. ಈ ರೋಡು ಇತ್ತು, ಆದ್ರೆ ಅದು ಏನಾಗ್ಯದ, ಅದು ಎಂಥದ್ದು ಪಂಚವಾರ್ಷಿಕ ಯೋಜನೆಯೊಳಗೆ ಇರ್ತದಲ್ಲಪ್ಪ, ಅದನ್ನ ಅದು ಎಂಥ ಆಯೋಗ ಅದು. ಅಲ್ಲಿ ಹೋಗಿ ಇದೊಂದು ರೋಡ, ನಾನು ಶಿರಾಡೋಣ ರೋಡ, ಎರಡೂ ಸಿಗಾಕೊಂಡವ. ಅವು ಏನಾಗ್ಯಾವ, ಅದು ತೆಗಿಯಲಾಗ್ಯಾರ ಹೊರಗೆ. ಅದು ಒಂದು ತೆಗೆದ್ರೆ ಎಲ್ಲನೂ ಮೈ ಮೇಲೆ ಬರ್ತಾ ಅಂತ ಇಟ್ಕೊಂಡು ಕೂತಾರ. ನಾನು ನೋಡ್ತೀನಿ, ಒಟ್ಟಾರೆ ಈ ಸಮಸ್ಯೆ ಬಗೆಹರಿಸ್ಲಾಕ ನಾವು ಪ್ರಾಮಾಣಿಕ ಪ್ರಯತ್ನ, ನಾನು ಮತ್ತು ರಮೇಶ್ ಅವರು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ. ಇಬ್ಬರು ಕೂಡಿ PWD ಮಿನಿಸ್ಟರ್ಗೂ ಭೇಟಿಯಾಗಿ ವಿನಂತಿ ಮಾಡ್ಕೊತೇವೆ. ಫಸ್ಟ್ ಏನು, ಅಟ್ಲೀಸ್ಟ್ ಈ ಬ್ರಿಡ್ಜರೇ ಕರೆಕ್ಟಾಗಿ ಒಂದಿಟ್ಟು ರಿಪೇರಿ ಮಾಡಿಕೊಡಪ್ಪ, ರೋಡ್ ನೋಡೋಣ ಆಮೇಲೆ ಅಂತ ನಾ ಹೇಳಬೇಕು ಅಂತೇಳಿ ನಾ ಮಾಡಿ.
ಭೀಮಾ ತೀರದ ರೈತರು ಜೀವಾಳನೇ ಈ ನಮ್ಮ ಬ್ರಿಡ್ಜ್ ಇದೆ ಸಾಹೇಬ್ರೆ. ಒಂದ್ ವೇಳೆ ಏನಾದರೂ ಒಂದ್ ಸ್ವಲ್ಪ ಬೇಕಾದ್ರೆ ಅನಾಹುತಗಳು ಬಹಳಷ್ಟು ಭಯಾನಕವಾಗಿರ್ತವೆ.
ಕಲ್ಯಾಣ. ಹೌದು ಹೌದು
ಸೊ ಅದಕ್ಕಿಂತ ಮುಂಚಿತವಾಗಿ ಇಲ್ಲಿನ ಜನಪ್ರತಿನಿಧಿಗಳು ಯಾರು ಕೂಡ ಎಚ್ಚೆತ್ಕೊಳ್ತಾ ಇಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಅಲ್ಲಪ್ಪ, ನೋಡು, ಈಗ ಜನಪ್ರತಿನಿಧಿಗಳವ್ರು ಹಂಗಂಗದಾರ ಈ ಸರ್ಕಾರದಾಗ ನೋಡಿದಿಲ್ಲಪ್ಪ ನೀನು.
ಒಂದು ನೋಡು, ನಾನು 2 ತಾಸು ಹಿಡಿತು ನೋಡಿ ಚಡಚಣ ಇಂಡಿದಿಂದ ಇಲ್ಲಿ ಬರ್ಲಕ್ಕ 2 ತಾಸು. ಈಗಿನ ಈಗ ಬಂದೀನಿ. ಇದು ಒಂದೇ ಅಲ್ಲ, ಇಡೀ ಇಡೀ ರಾಜ್ಯದಾಗ ಈ ನನ್ನ ಕ್ಷೇತ್ರದಾಗಂತೂ ಒಂದು ರೋಡು ಸುದ್ದಿಲ್ಲ ನೋಡು. ಒಂದು ಜನ ರೋಡ್, ಜನ ತಿರುಗಾಡಂಥ ರೋಡನೇ ಇಲ್ಲ, ಒಂದಕ್ಕೂ ರಿಪೇರಿ ಇಲ್ಲ, ಏನೂ ಇಲ್ಲ. ಕಲ್ಲು ಎದ್ದವ, ರಿಪೇರಿ ಏನೇನೂ ಇಲ್ರಿ. ಹೆಂಗೆ ಸರ್ಕಾರ ಇದು, ಯಾವ ಸರ್ಕಾರ, ಎಲ್ಲಿ ಸರ್ಕಾರ? ಅದಕ್ಕೆ ತಾಕತ್ತಿದ್ರೆ ಸಿದ್ದರಾಮಣ್ಣಗ ರಾಜೀನಾಮೆ ಕೊಡ್ಬೇಕು. ಕೊಟ್ಟು ಚುನಾವಣೆಗೆ ಹೋದಾಗ ಅವಾಗ ಗೊತ್ತಾಗ್ತದ ನಮಗೆ ಜನ ಸೋಲ್ಸಿದ್ರು ಅಂತ ನಾವು ಬಿಟ್ಟಿದ್ದೇವ. ಬಂದರು ಈಗ ಬಂದ್ ಮಾಡಬೇಕಲ್ಲ ಜನರ ಕೆಲಸ.
ಪಂಚ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಹಾಕ್ತಾ ಇಲ್ಲ.
ಪಂಚಗಾರ ಸುಡ್ಗಾಡು ಪಂಚಗಾರ ಬರೀ ಹೋಟಿಗಾಗಿ ಕುರ್ಚಿಗಾಗಿ ಇದೆಲ್ಲ ಗ್ಯಾರಂಟಿ ಮಾಡ್ಯಾರ. ಅವೇರಿಯಲ್ಲಿ ಸುದ್ದವ, ಯಾವ ಗ್ಯಾರಂಟಿ ಸುದ್ದದವ? ಅದಕ್ಕೆ ನಾನು ನಾಳೆ ಇನ್ನ ಪ್ರೆಸ್ ನಾನು ಇದ್ರ ಸಲುವಾಗಿನೇ ನಾಳೆ ನಾನು ಪತ್ರಿಕಾ ಮಿತ್ರರಿಗೆ ಹೇಳಿದ್ದೀನಿ. ಅಂದರೆ ಇದ್ರ ಸಲುವಾಗಿನೇ ನಾನು ನಾಳೆ ಮಾತಾಡ್ತೀನಿ.
ಈ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಭೀಮಾ ತೀರದ ಗಡಿ ಭಾಗದಲ್ಲಿ ಆಚೆ ಈಚೆ ಎಲ್ಲ ಕಾಂಗ್ರೆಸ್ ಶಾಸಕರು. ಇಂಡಿ ನೋಡಿದ್ರೆ ಯಶವಂತರಾಯ ಗೌಡರು ಇದ್ದಾರೆ, ಅವರು ಕಾಂಗ್ರೆಸ್ ಶಾಸಕರು. ಸಿಂದಗಿ ನೋಡಿದ್ರೆ ಮನಗೂಳಿ ಸಾಹೇಬ್ರು ಇದ್ದಾರೆ, ಅವರು ಕಾಂಗ್ರೆಸ್. ಅಫಜಲ್ಪುರ್ ನೋಡಿದ್ರೆ MY Patil ಅವರೇ ಇದ್ದಾರೆ. ಜೇವರ್ಗಿ ನೋಡಿದ್ರೆ ಅಜಯ್ ಸಿಂಗ್ ಅವರು, ಎಲ್ಲರೂ ಕೂಡ ಕಾಂಗ್ರೆಸ್ ಶಾಸಕರೇ ಇದ್ದಾರೆ. ಸರ್ಕಾರ ಕೂಡ ಕಾಂಗ್ರೆಸ್ ಇದೆ. ಆದ್ರೆ ಭೀಮಾ ತೀರದ ನದಿ ಭಾಗದ ರೈತರಿಗೆ ಯಾವುದೇ ರೀತಿಯ ಪ್ರಯೋಜನ ಆಗ್ತಾ ಇಲ್ಲ. ಒಂದು ನೀರನ್ನ ಹಿಡಿದಿಟ್ಕೊಳಕ್ ಆಗ್ತಾ ಇಲ್ಲ. ಬ್ರಿಡ್ಜ್ಗಳು ಎಲ್ಲವನ್ನು ಸೋರಿಕೆ ಆಗ್ತಾ ಇವೆ. ಇದ್ರ ಬಗ್ಗೆನೂ ಯಾರು ಕ್ರಮ ತಗೊಳ್ತಾ ಇಲ್ಲ. ಈ ಬಿಜೆಪಿ ಅವ್ರು ಯಾಕೆ ಸುಮ್ಮನೆ ಕೂತಿದ್ದಾರೆ? ಏನ್ ಕಾಂಪ್ರಮೈಸಿಂಗ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು.
ಎಲ್ಲ BJP ಅವ್ರು ಯಾಕೆ ಸುಮ್ಮಿರ್ತಾರೆ? ದಿನ ಬೈತ ನೋಡ್ತಿರಲಿಲ್ಲ ಪತ್ರಿಕೆ ಒಳಗೆ ದಿವಸ ನಮ್ಮ ಕಾಯಮದ ಬೇಯೋದು. ಈಗ ನಾಳೆ ಮುಂಜಾನೆನು ಬೈತಾವು ನೋಡ್ರಿ.
ಈ ಬ್ರಿಡ್ಜ್ ಸಲುವಾಗಿ ಯಾರು ಕೂಡ ಹೋರಾಟ ಮಾಡ್ತಾ ಇಲ್ಲ.
ಯಾವ ಯಾವ ಕಾರಣಕ್ಕೂ ಅದಿಲ್ಲ ನೋಡ್ರಿ. ಈಗ ಇವರು ಇಚ್ಛಾಶಕ್ತಿ ಇಲ್ಲ. ಕಾಂಗ್ರೆಸ್ ಯಾವುದೇ ಶಾಸಕರಾಗಿರಲಿ ಇದು ಮಾಡಬೇಕು ಅನ್ನತಕ್ಕಂಥ ಇಚ್ಛಾಶಕ್ತಿ.
ನಂತರ ಮಾತನಾಡಿದ ಮಾಜಿ ಶಾಸಕ ರಮೇಶ್ ಭೂಸನೂರು, ನಾನು ಶಾಸಕನಾಗಿರುವ ಅವಧಿಯಲ್ಲಿ ಅನೇಕ ಕೆಲಸಗಳನ್ನು ಮಾಡಿದ್ದೇನೆ. ನಾನು ಮಾಡಿರುವ ರಸ್ತೆಗಳ ರಿಪೇರಿ ಕೆಲಸವೂ ಈಗಿನ ಶಾಸಕರು ಮಾಡುತ್ತಿಲ್ಲ. ನನ್ನ ಸ್ವಂತ ಊರು ದೇವಣಗಾಂವ್ ಬ್ರಿಡ್ಜ್ ಮೇಲಿನ ರಸ್ತೆ ಹದಗೆಟ್ಟು ಹೋಗಿದೆ. ಸಾರ್ವಜನಿಕರ ಸಂಚಾರಕ್ಕೆ ತೊಂದರೆಯಾಗುತ್ತಿದೆ ಎನ್ನುವ ವಿಚಾರ ಗಮನದಲ್ಲಿದ್ದರೂ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ನಮ್ಮ ಸಂಸದರು ಇಂದು ಖುದ್ದಾಗಿ ಭೇಟಿ ಮಾಡಿ ಕೇಂದ್ರ ಸರ್ಕಾರದ ಅನುದಾನದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಮಾಡಿಸುವ ಭರವಸೆ ನೀಡಿದ್ದಾರೆ. ನಾನು ಕೂಡ ಅವರೊಟ್ಟಿಗೆ ದೆಹಲಿಗೆ ತೆರಳಿ ವರಿಷ್ಠರ ಗಮನಕ್ಕೆ ತಂದು ರಸ್ತೆ ಮಾಡಿಸುವ ಪ್ರಯತ್ನ ಮಾಡುತ್ತೇನೆ ಎಂದರು.
ನಮ್ಮ ಸಂಸದರಂತ, ಹಿರಿಯ ಸಂಸದರಂತ ರಮೇಶ್ ಜಿಗಜಿಣಗಿ ಸಾಹೇಬರಿಗೆ ವಿನಂತಿ ಮಾಡ್ಕೊಂಡಿನಿ ಸರ್. ನಾವೇ ಪರ್ಸ್ನಲ್ ಆಗಿ ಭಾಳ ಅತಿ ಕಾಳಜಿವಾಗಿ ನಾನು ಹುಟ್ಟಿದ ಊರದ, ವಿಶೇಷವಾಗಿ ನಾನು ಮೂರು ಬಾರಿ ಶಾಸಕನಾಗಿ ಈ ಭಾಗದಿಂದ ಕೆಲಸ ಮಾಡೀನಿ ಸರ್. ಅದಕ್ಕೆ ನನ್ನ ಮೇಲೂ ಅಪವಾದ ಅದ ಸರ್, ಶಾಸಕರು ಮಾಡಿಲ್ಲ ಅಂತ. ನಾನು 2017-18ರಲ್ಲಿ SSDPಯಲ್ಲಿ ಪೂರ್ತಿ ಚೆನ್ನಾಗಿ ಕೆಲಸ ಮಾಡಿದ್ದೀನಿ. 17-18ರಲ್ಲಿ ಇವತ್ತು ಎಷ್ಟು ಆಯಿತು? 8 ವರ್ಷ ಆಯ್ತು ರೋಡ್ ಮಾಡಿ. ಇವತ್ತು ರೋಡು ಮತ್ತೆ ಹದಗೆಟ್ಟಿದೆ. ಅದಕ್ಕಾಗಿ ವಿಶೇಷವಾಗಿ ನಾನೇ ನಿಮ್ಮ ದಿಲ್ಲಿಗೆ ಬರ್ತೀನಿ ಸರ್, ತಮ್ಮ ಜೊತೆ ದಿಲ್ಲಿಗೆ ಹೋಗಿ ವಿಶೇಷವಾಗಿ ದಿಲ್ಲಿಗೆ ಹೋಗಿ ನಿತಿನ್ ಗಡ್ಕರಿಗೆ ಹೋಗಿ ವಿನಂತಿ ಮಾಡೋಣ ಸರ್.
ದಿಢೀರ್ ಭೇಟಿ ಉದ್ದೇಶ ಏನು?
ನೀವು ಗಾಣಗಾಪುರ ದತ್ತನ ಭಕ್ತರಿದ್ದೀರಿ, ಅದಕ್ಕೆ ಪಂಢರಪುರ ಭಕ್ತರು ಇದ್ದೀರಿ ವಿಠಲನು. ಗಾಣಗಾಪುರ ಪಂಢರಪುರ ನೆವದ ಹೆಸರಲ್ಲಿ ಪೂರ್ತಿ ಚೆನ್ನಾಗಿ ರಸ್ತೆ ಆಗಲೇ ಅಂತ ವಿನಂತಿಯನ್ನು ಮಾಡ್ಕೋತೀವಿ. ನಿತಿನ್ ಗಡ್ಕರಿನ ಆದಷ್ಟು ಬೇಗನೆ ಭೇಟಿ ಆಗ್ತೀವಿ.
ಧನ್ಯವಾದ.